ಇದನ್ನು ಆನ್ ಮಾಡಿ. ಆನ್ ಮಾಡಿದಾಗ ಕಮ್ಯುನಿಟಿ ಮಾಡರೇಟರೋ ಏನೋ ಏನೋ ಇದೆಲ್ಲ, ಇದನ್ನು ಪ್ರೆಸ್ ಮಾಡ್ಕೊಳ್ಳಿ. ಎನಿ ಒನ್, ಎನಿ ಒನ್ ಅಂದರೆ ಯಾರು ಬೇಕಾದರೂ ಬರ್ಬೋದು. ಸಬ್ಸ್ಕ್ರೈಬರ್ ಮಾಡಿರೋರು, ಸಬ್ಸ್ಕ್ರೈಬರ್ ಮಾಡದೇ ಇರೋರು, ಯಾರು ಬೇಕಾದರೂ ಬರ್ಬೋದು. ಬೇಡ ಅದು ನಮಗೆ, ಸಬ್ಸ್ಕ್ರೈಬರ್ ಮಾಡಿ ಬರಬೇಕು ನಮ್ಮ ಲೈವ್ಗೆ. ಆನ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರೂ ಬರೋಕ್ಕಾಗಲ್ಲ. ಸಬ್ಸ್ಕ್ರೈಬರ್ ನಮ್ಗೆ ಅವಾಗ ಸಬ್ಸ್ಕ್ರೈಬರ್ ಬರುತ್ತೆ. ನಾನು ಲೈವ್ ಮಾಡೋ ನನಗೆ ದಿನಕ್ಕೆ ಏನಿಲ್ಲ ಅಂದ್ ಲೈವ್ ಮಾಡಿದಾಗ ದಿನಕ್ಕೆ ಒಂದು 20-25 ಸಬ್ಸ್ಕ್ರೈಬರ್ ಬರ್ತಾರೆ ನನಗೆ ಒಂದು ಲೈವ್ಗೆ, ಇಷ್ಟು. ಆಮೇಲೆ ಯಾರಾದರೂ ಬಂದರೆ ಹೈಡ್ ಮಾಡೋದು ನೋಡಿ. ಇವಾಗ ವಿಜು ಬಂದ್ಲು. ಹಾಂ, thank you, thank you Viju. ಇಲ್ಲೊಬ್ರಿಗೆ ಹೇಳ್ಕೊಡ್ತಾ ಇದ್ದೆ ನಾನು ಲೈವ್ ಮಾಡೋದು ಹೇಗೆ ಅಂತ. ವಿಜುನ ಹೈಡ್ ಮಾಡೋದು ಮಾಡಲ್ಲ ನಾನು. ವಿಜುನ ಹೈಡ್ ಮಾಡೋದು ನೋಡಿ, ವಿಜು ಬಂದ್ಲು. ಅವಳದು ಪಿನ್ ಮಾಡೋದಂದರೆ ಇದು ಚಾನಲ್ನ ಪಿನ್ ಮಾಡೋದು. ಪಿನ್ ಮಾಡಿದ್ರೆ ವಿಜು ದಿಲ್ ಚಾನಲ್ ಪಿನ್ ಆಯಿತು, ಆಯಿತಾ? ವಿಜುನ ಹೈಡ್ ಮಾಡೋದು ನಾನು ಮಾಡಲ್ಲ, ಹೇಳಿ ತೋರಿಸ್ತಿರೋದು ಇದು. ಇವಾಗ ಬ್ಲೂ ಇದೆ ವಿಜುಗೆ, ಇದನ್ನು ತೆಗೆದ್ರೆ ಬ್ಲೂ ಹೋಗುತ್ತೆ. ಇಲ್ಲಿ ಆ್ಯಡ್ ಮೋಡರೇಟರ್ ಅಂತಿರುತ್ತೆ, ಬ್ಲೂ ಕೊಡೋದು. ಹೈಡ್ ಮಾಡೋದು ಇದು, ಹೈಡ್ ಇದು. ಆಮೇಲೆ ಇದೇನೋ ಟೈಮ್ ಅಂತೆ, ಒಂದು 10 ನಿಮಿಷ ಅವರು ನಮ್ಮ ಲೈವಿಗೆ ಬರೋಕ್ಕಾಗಲ್ಲ, ಆ ಥರ. ಇದಿಷ್ಟೇ, ಇಷ್ಟೇ ಅಮ್ಮ, ಇನ್ನೇನಿಲ್ಲ ಲೈವಲ್ಲಿ, ಗೊತ್ತಾಯ್ತಾ? ಹ್ಞೂ, ಇಷ್ಟೇನೆ. ಹ್ಞೂ, ವಿಜು ವಿಜು ವಿಜು, thank you Viju. Learn me Viju, dancing dancing. ಬಂದೆ ಬಂದೆ, ಬೇಜಾರು ಮಾಡ್ಕೊಂಬಿಡಿ. ಅವರು ಲೈವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೆ. ನಂದೀಶು, ಎಲ್ಲೋಗ್ತೀರಮ್ಮ? ಮಳವಳ್ಳಿಗೆ ಹೋಗ್ತಾ ಇದ್ದೀನಿ ಶ್ವೇತಾ. ಮಳವಳ್ಳಿ ನನ್ನ ತಮ್ಮನ ಮದುವೆ ಇದೆ. ವಿಜು thank you, ಸಾಕು. ನಾನು ಇಲ್ಲಿ ಲೈವ್ ಮಾಡ್ತಿದ್ದೆ, ತೋರ್ಸ್ಕೊಡಕ್ಕಂತ ಮಾಡಿದೆ ಅಷ್ಟೇ Viju. Thank you, thank you Viju. ಹಾಂ, ಮಳವಳ್ಳಿಲಿ ಮದುವೆ ಇದೆ ಶ್ವೇತಾ. ಕುಸುಮ ಮಂಜುನಾಥ್ ಬಂದರು. ಹಾಯ್ ನಂದಿನಿ, ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯಿತು ಕುಸುಮ, ನಿಮ್ದಾಯ್ತಾ? ರೂಪಾ ಗೊತ್ತಾಯ್ತಾ? ಅಫ್ಸಾನ ಆಲ್ ವಿಡಿಯೋ ಬಂದರು. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಫ್ಸಾನ, ನೀವು ಹೇಗಿದ್ದೀರಾ? Thanks ಬೇಡಪ್ಪ, ನನ್ಗೆ ಗೊತ್ತಿರೋದು ನಾನು ಹೇಳ್ಕೊಡ್ತೀನಮ್ಮ. V41 gaming ಬಂದರು, ಹಲೋ ಅಂತ. ಹಲೋ V4 gaming. ನೀವು ತುಳು ಮಾತನಾಡಿ ಪ್ಲೀಸ್. ಉಡುಪಿ ನನಗೆ ಚೂರು ಚೂರು ಬರುತ್ತೆ ಅಮ್ಮ, ನನಗೆ ಜಾಸ್ತಿ ಬರಲ್ಲ. ಮಲ್ಲಿಕ್ ಶೆಟ್ಟಿ, ಈಗ ಕಲಿತಾ ಇದ್ದೀನಿ. ಜೇಮ್ಸ್ ಬಂದ. ಅರುಣ ಗುಂಡ, ಏನೋ ಊಟ ಆಯ್ತನೋ? ಆಯಮ್ಮ ಹಾಯ್ಗೆ ಮೂರು ಕೈ ಇದೆ ನೋಡಿ, ನನಗೇ ಇಲ್ಲ. V4 gaming, ನಾನು ಪೋಸ್ಟಲ್ಲಿ QR ಇದೆ, ಪ್ಲೀಸ್ 100 ರು ಕೊಡಬಹುದಾ? ಆರು ಹೆಡ್ಫೋನ್ ತೊಗೊಳ್ಬೇಕು. ಖಂಡಿತ ನಾನು ಹೇಳಿದ್ನಲ್ಲ, ನಾನು ಯಾರಿಗೂ 1 ರೂಪಾಯಿನೂ ಕೊಡಲ್ಲ. ನೀವು ಹೆಡ್ಫೋನ್ ಆದರೂ ತೊಗೊಳ್ಳಿ, ಇಲ್ಲ ಐಫೋನ್ ಆದರೂ ತೊಗೊಳ್ಳಿ. ಹಾಂ, ಸೂಪರು. ಅಮೃತ್ ಅಮ್ಮು KM ಬಂದರು. ಮ್ಯಾಮ್ ಲೈವ್ ಬರೋದು ಇನ್ನೊಮ್ಮೆ ಹೇಳಿ. ಈಗ ತೋರಿಸ್ದೆ, ಇನ್ನೂ ಇದರಲ್ಲಿ ಲೈವಲ್ಲೇ ಇದ್ದೀನಿ ಅಪ್ಪ, ಇನ್ನೊಂದು ಹೆಂಗಮ್ಮ ತೋರಿಸ್ಲಿ ಅಮ್ಮು ನಾನು? ಊಟ ಆಯಿತು ಕಣೋ ಗುಂಡ, ಊಟ ಆಯಿತು, ನಿಂದಾಯ್ತನೋ? ವಿದ್ಯಾ, 2 ಡೇಸ್ ಇಲ್ವಾ? ಇಲ್ಲ ವಿದ್ಯಾ, 2 ಡೇಸ್ ಇಲ್ಲ, ಮದುವೆಗೆ ಹೋಗ್ತಾ ಇದ್ದೀನಿ. ವಸಂತಿ ಬಂದರು, ma'am please send me your number. ಇವತ್ತಿನ ವೀಡಿಯೋದಲ್ಲಿದೆ ನೋಡಿ ವಸಂತಿ. ನಿವೇದಿತಾ ಸೋನು ಬಂದರು, like done, thank you Nivedita Sonu. Lucky Lakshmi RD ಬಂದರು, ಅಮ್ಮ ಊಟ ಆಯ್ತಾ? ಊಟ ಆಯಿತು ಲಕ್ಕಿ, ನಿಮ್ದಾಯ್ತಾ? ಶುಭಾವತಿ ಬಂದರು, ಹಾಯ್ ಅಮ್ಮ. ಹಾಯ್ ಶುಭ, ಊಟ ಆಯ್ತಾ? ನಂದೀಶ್ ಓಕೆ ಅಮ್ಮ, 2 ಡೇಸ್ ಎಂಜಾಯ್ ಮಾಡ್ಕೊ. ಶ್ವೇತಾ ಎಂಜಾಯ್. ಹಾಂ Chhaya, thank you, thank you Chhaya. Kannada Rajyotsava ಶುಭಾಶಯಗಳಮ್ಮ. Thank you ಗುಂಡ, ನಿನಗೂ ಅಷ್ಟೇ ಕಣೋ. ಆಶಾ ರವಿ ವ್ಲಾಗ್ ಇನ್ ಕನ್ನಡ ಬಂದರು, ನಾನು subscriber, thank you, thank you Asha Ravi vlog in Kannada. Shuchi Ruchi thank you. Roopakala vlog thank you. ಇಲ್ಲಿ ಯಾರು ಬಂದರು? ಏಯ್ ವಿಜು, ಹೋಗಿ ಪ್ಯಾಚಿ ಮಾಡು ಹೋಗು, ಡ್ಯಾನ್ಸ್ ಆಡ್ತಿದ್ದಾಳೆ ಒಬ್ಳೆ. ಶಿವ ಪಾಟೀಲ್ ಬಂದರು, ಹಾಯ್ ಅಂತ. ಹಾಯ್ ಶಿವ ಅವರೇ, ಊಟ ಆಯ್ತಾ ನಿಮ್ಮದು? ವಿಜು ಇಲ್ಗೂ ಬಂದ, thank you, thank you, thank you Viju. ಅಲ್ಲಿ ಡ್ಯಾನ್ಸ್ ಆಡಿ ಸಾಲದು ಅಂತ ಇಲ್ಲೂ ಡ್ಯಾನ್ಸ್ ಆಡಕ್ಕೆ ಬಂದ. ಹಾಂ, ಲರ್ನ್ ವಿತ್ ಮೀ ವಿಜು. ಅಮ್ಮ ನಾಳೆ ನನಗೆ ತುಂಬ ಸ್ಪೆಷಲ್ ಡೇ. ಯಾಕೋ ನಿನ್ನ ಬರ್ತಡೇ ನಾನು ಗುಂಡ ಇರ್ಬೋದು, ಇಲ್ದಿರೆ ನೀನು ಯಾವತ್ತೂ ಹಂಗೆ ಹೇಳಲ್ಲ. ಶಿವ ಪಾಟೀಲ್ ಕೊಪ್ಪಳ, ಊಟ ಆಯ್ತಾ ಮೇಡಮ್? ಊಟ ಆಯಿತು ಶಿವ ಅವರೇ, ನಿಮ್ಮದು ಊಟ ಆಯ್ತಾ? ಬ್ಲೂ ಕಲರ್ ಸ್ಯಾರಿ ಹೋಗಿದೆ ನಂದು, ಕೊಟ್ಟೆ, ಮೈಸೂರು ಸಿಲ್ಕ್ ಕೊಟ್ಟಿದ್ದೀನಿ ವಿಜು. ತುಂಬ ಚೆನ್ನಾಗಿ ತೋರಿಸಿದ್ರಿ, ಹೊಸಬರಿಗೆ ತುಂಬ ಅನುಕೂಲ ಆಗುತ್ತೆ. ಹೌದಮ್ಮ, ನನಗೆ ಅದೇ ನಾನು ಹೇಳಿದ್ನಲ್ಲ, ನನಗೆ ಬರೋದನ್ನ ನೀವೇನು ಕೇಳಿದ್ರು ನಾನು ಲೈವಲ್ಲೇ ಬೇಕಾದ್ರೆ ಹೇಳ್ಕೊಡ್ತೀನಿ. ವಸಂತಿ ಹಾಯ್ ಮ್ಯಾಮ್ ಅಂತಿದ್ದಾರೆ. ಹಾಯ್ ವಸಂತಿ, ಹೇಳಿ. ನಿವೇದಿತಾ ಸೋನು ಇದ್ದಾರೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಶಾಲಿನಿ ರೆಡಿನಾ ಅಮ್ಮ ಎಲ್ಲ ಮದುವೆಗೆ ಲೆಹಂಗಾ? ಲೆಹಂಗಾ ಇಲ್ಲಮ್ಮ, ಅಚ್ಚುಕಟ್ಟಾಗಿ ಸೀರೆ ಅಷ್ಟೇನೆ. ಇಲ್ಲ ಶಾಲಿನಿ, ಲೆಹಂಗಾ ಇಲ್ಲ, ಜ್ಯುವೆಲ್ಸ್ ಎಲ್ಲ ಮೀಶೋದಲ್ಲಿ ತರಿಸ್ತೆ. ಆದಮೇಲೆ ವಿಡಿಯೋ ಶಾರ್ಟ್ಸ್ ಹಾಕ್ತೀನಿ ಶಾಲಿನಿ. ಶುಭ ಶುಭ ಊಟ ಆಯ್ತಾ? ಊಟ ಆಯಿತು ಶುಭ, ನಿಮ್ದಾಯ್ತಾ? Vasanthi 9480384298. Nivedita Sonu thank you, thank you. ನಾನು ಇಲ್ಲಿ ಲೈವ್ ಮಾಡಲ್ಲಮ್ಮ, ಸುಮ್ಮನೆ ಅವ್ರಿಗೆ ತೋರಿಸೋದಕ್ಕೋಸ್ಕರ ನಾನು ಬಂದೆ. ನಿವೇದಿತಾ ಸೋನು, ಇಲ್ಲಿ ಯಾರೂ ಬರಲ್ಲಮ್ಮ. ಈ ಲೈವ್ ನನ್ನ ಈ ನಡುವೆ ಈ ಲೈವ್ ಚಾನಲೇ ಬಿಟ್ಬಿಟ್ಟಿದ್ದೀನಲ್ವಾ, ಹಾಗಾಗಿ ಯಾರೂ ಬರಲ್ಲ ಇದರಲ್ಲಿ. ಲಕ್ಕಿ ಲಕ್ಷ್ಮಿ RT, Kannada Rajyotsava ಶುಭಾಶಯಗಳು. ನಿಮಗೂ ಅಷ್ಟೇ, ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. I want to promotion your channel ಅಂತಿದ್ದಾರೆ ವಸಂತಿ. ಏನು ಪ್ರಮೋಷನ್ ಅಮ್ಮ? ನಾನು ಇವಾಗ ಸದ್ಯಕ್ಕೆ ಯಾವುದೂ ಪ್ರಮೋಷನ್ ತೊಗೊತಾ ಇಲ್ಲ. ಆಯ್ಮಾ ಫುಲ್ ಡ್ಯಾನ್ಸಿಂಗು ಮಿಂಚಿಂಗ್ ಮಿಂಚಿಂಗ್ ಅಲ್ವಾ ವಿಜು? ಮಳವಳ್ಳಿಗೆ ಹೋಗಿ ಎಂಜಾಯ್ ಮಾಡಿ. ಓನಪ್ಪ, ನಾನು ಎಲ್ಲೋದ್ರು ಅಯ್ಯೋ ಗುಂಡ ಗುಂಡ, ನಾನು ಹೆಂಗೆ ಗೆಸ್ ಮಾಡಿದೆ? ಹಾಂ, ಹೆಂಗೆ ಗೆಸ್ ಮಾಡಿದೆ ಹೇಳು? ನಾಳೆ ನಮ್ಮ ಅರುಣ ಜೇಮ್ಸ್ ಅಂತಿದ್ದಾನಲ್ಲ, ಅವನ ಹೆಸರು ಅರುಣ್ ಅಂತ, ಒಂದು ಹುಟ್ಟಹಬ್ಬ ಅಂತೆ ನಾಳೆ. ನಾಳೆ ಲೈವ್ ಮಾಡೇ ಮಾಡ್ತೀನಿ ಕಣೋ, ನಿನಗೋಸ್ಕರ ಲೈವ್ ಮಾಡೇ ಮಾಡ್ತೀನಿ ಗುಂಡ, ಸ್ಪೆಷಲ್ ಲೈವ್ ಕಣೋ.
ಹಾಂ, RV ವ್ಲಾಗಿನ್ ಕಣ, ನನಗೆ ಬ್ಲೂ ಪಿನ್ ಮಾಡಿ ಮಾ, ಖಂಡಿತ ಕೊಡ್ತೀನಮ್ಮ. I want promotion your channel ಅಂತಿದ್ದಾರೆ ವಸಂತಿ. ಏನಂತ ಹೇಳಿ, ನಂಬರ್ ಇದೆಯಲ್ಲ, ನಂಬರ್ಗೆ ಬಂದು ಮಾತಾಡಿ. ನಿಮ್ಮ ಸ್ಯಾರಿ ನೋಡೋಕ್ಕೆ ವೈಟಿಂಗು. ಹೆಂಗೆ ವಿಜು? ಹಳೇದೆ ಹಳೇದೆ, ಹೊಸದೇನಿಲ್ಲ. ಹೊಸದು ಒಂದು ಗೊತ್ತಿಲ್ಲ, ಅವ್ರು ಕೊಡ್ತಾರೋ ಕೊಡಲ್ಲೋ ಬ್ಲೌಸ್ ಗೊತ್ತಿಲ್ಲ ವಿಜು. ಊಟಕ್ಕೆ ಏನು ಮಾಡಿದ್ರಿ ಅಂತ ಕೇಳಿದೆ, ಉಪ್ಪಿಟ್ಟು ಅಂತ ಹೇಳಿಲ್ವಾ ನಾನು ಕಾವ್ಯ? ಹಾಂ, ರಿಚ್ಚಿ ವ್ಲಾಗಿದ್ದಾರೆ. ನನ್ನ ಗುಂಡ, ನಿಮ್ಮ ಥರ ಯಾರೂ ಬೇರೆಯವ್ರಿಗೆ ಇಷ್ಟು ವಿವರಿಸಿ ಹೇಳೋಲ್ಲ ಅಮ್ಮ, ಅದಕ್ಕೆ ನೀವು ನನಗೆ ಇಷ್ಟ ಆಗೋದು. ಶ್ವೇತಾ, ಇವಾಗ ನಾನು ಒಂದು ಮಾತು ಇಲ್ಲಿ ಎಂಡ್ ಮಾಡ್ತೀನಮ್ಮ, ಎಂಡ್ ಮಾಡ್ತೀನಿ ಲೈವ್ನ ಇದನ್ನು. Nandini Kannada Vlog, thank you ಇಷ್ಟೊತ್ತು ಸಪೋರ್ಟ್ ಮಾಡಿದ್ದು. ಬಿಜು, ನಿವೇದಿತಾ, ಸೋನು, thank you ಮಾ. ನಾನು ಒಂದು ಹೇಳ್ತೀನಮ್ಮ.